ಪರಮ ಪೂಜ್ಯ ಸಿದ್ಧಾರೂಢ ಅಜ್ಜವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ವೇದಿಕೆಯಲ್ಲಿರುವಂಥ ಎಲ್ಲ ಪರಮ ಪೂಜ್ಯರ ಪಾದಚರಣಗಳಿಗೆ ನಮಸ್ಕರಿಸಿ, ಗಣ್ಯಮಾನ್ಯರೇ ಹಾಗೂ ಎಲ್ಲ ಕಲಾವಿದರೇ, ಕಲಾಭಿಮಾನಿಗಳೇ, ಸಿದ್ಧಾರೂಢರ ಸವಿನೆನಪು ಈ ಒಂದು ಗ್ರಂಥ ಇವತ್ತು ಬಿಡುಗಡೆ ಆಯಿತು. ಇದನ್ನು ನಮ್ಮ ಆತ್ಮೀಯ ಸ್ನೇಹಿತರಾಗಿರುವಂಥ ಎನ್ ಎಸ್ ಮುಷಪ್ಪನವರು ಬರೆದಿದ್ದಾರೆ. ಈ ಸಿದ್ಧಾರೂಢದವ್ರ ಬಗ್ಗೆ ಒಂದೇ ಮಾತು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಏನಂತಂದರೆ, ಸಿದ್ಧಾರೂಢರಿಗೆ ಹೆಣ್ಮಗಳು ವಿಷ ಕೊಟ್ಟಾಗ ಅವರು ಊಟ ಮಾಡ್ತಾ ಇರೋ ಸಂದರ್ಭದಲ್ಲಿ ಹೇಳಿರ್ತಾರಂತೆ, ಏನಮ್ಮ ನೀನು ನನ್ನ ಊಟದಲ್ಲಿ ವಿಷ ಹಾಕಿಬಿಟ್ಟಿಯಾ ಅಂತ. ಕೇಡು ಮಾಡಿದವರಿಗೆ ಯಾವತ್ತೂ ಒಳಿ ಒಳಿತು ಮಾಡಿದವರೇ ಸಿದ್ಧಾರೂಢರು. ಬಹುಶಃ ಶರಣರಲ್ಲಿ ಶ್ರೇಷ್ಠತೆ ಇರೋ ವಿಷಯ, ಆರೋಗ್ಯ, ಐಶ್ವರ್ಯ ಮತ್ತು ಈ ಒಂದು ಸಾಹಿತ್ಯದ ಸೇವೆ ಮಾಡುವ ಸೌಭಾಗ್ಯವನ್ನು ಸಿದ್ಧಾರೂಢದವರು ಕೊಳ್ಳಿ ಅಂತ ಹಾರೈಸಿ ನನ್ನ ಮಾತುಗಳಿದ್ದಾರೆ.
ನೆರವೇರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ದಂಪತಿಗಳು ಸಮೇತ ಕೋಡಿಹಳ್ಳಿ ದಂಪತಿಗಳು ಅವರಿಗೆ ಈ ಒಂದು ಪ್ರೀತಿಯ ಸನ್ಮಾನವನ್ನ ನೆರವೇರಿಸ್ತಾ ಇದ್ದಾರೆ. ಶ್ರೀ ಭರತನಾಟ್ಯವನ್ನ ನೃತ್ಯದ ಮೂಲಕ ಭರತನಾಟ್ಯವನ್ನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಆ ಕಲಾವಿದೆ ರೆಡಿಯಾಗಿ ನಿಂತಿರ್ಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೇವೆ.
ಸರ ಅವ್ರು ಕಾಣಲ್ಲ, ಅವ್ರು ಕಾಣಲ್ಲ.
ಸುಭಾಷ್ ಸರ್, ಕುಮಾರಿ ಆರುಂಧತಿ ಆರ್ಯರ್ ಅವರಿಂದ ಜಾನಪದ ನೃತ್ಯವನ್ನ ನೋಡ್ಕೊಂಬರೋಣ. ಇಡೀ ರಾಜ್ಯಾದ್ಯಂತ ಎರಡು ಸಾವಿರ ಇವತ್ತಿನ ದಿವಸ ಒಂದು ನೂರ ಐವತ್ತು ಜನರಿಗೆ ಪ್ರಶಸ್ತಿಯನ್ನ ನೀಡಿ ಇಂದಿಗೆ ಮೂರನ್ನು ವಹಿಸಿಕೊಂಡಿರುವಂತಹ ಪುಟ್ಟರಾಜ್ ಕೋಡಿಹಳ್ಳಿ ಅವರಿಗೆ ಒಂದ್ಸರಿ ಜೋರಾದ ಚಪ್ಪಾಳೆಯ ಮೂಲಕ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸೋಣ. ಬಹಳಷ್ಟು ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಮಾಡ್ತಾ ಇವತ್ತು ತಮ್ಮ ದಿನಗಳನ್ನ ಸಾರ್ಥಕ ಬದುಕಿನಲ್ಲಿ ಕಳೀತಾ ಇದ್ದಾರೆ. ಅವರ ಧರ್ಮ ಪತ್ನಿಯವರು ಕೂಡ ಅವರಿಗೆ ಅಷ್ಟೇ ಸಾಥ್ ನೀಡುವುದರ ಜೊತೆಗೆ ನಾನು ನಿಮ್ಮ ಜೊತೆ ಇದ್ದೇನೆ ಅನ್ನೋ ಒಂದು ಅಭಯ, ಎಲ್ಲ ನೋವುಗಳು ಕರಗಿ ಇವತ್ತು ಆನಂದ ಬಾಷ್ಪ ಕಣ್ಣೀರಲ್ಲಿ ಬರುತ್ತೆ. ಒಂದ್ಸರಿ ಜೋರಾದ ಚಪ್ಪಾಳೆ ಎಲ್ಲ ಆ ಪ್ರಶಸ್ತಿ ವಿಜೇತರಿಗೆ ಇರ್ಲಿ. ಪ್ರಶಸ್ತಿಗಳು ಕೇವಲ ಅದೊಂದು ಚಿಕ್ಕ ಸನ್ಮಾನ ಅಲ್ಲ, ಹಲವಾರು ವರ್ಷಗಳಿಂದ ಈ ನಾಡಿಗೆ
ಅವನೊಂಚೂರು ಹಿಂದೆ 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 ಹಿಂದೆ.
ಎಲ್ಲ ಗೌರವಾನ್ವಿತ ಆ ಮಹನೀಯರಿಗೆ ಪ್ರಶಸ್ತಿ ಪ್ರದಾನವಾದ ನಂತರ ಪರಮ ಪೂಜ್ಯ ಶಂಕರಾನಂದ ಪರಮ ಪೂಜ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಉಳಿದ ಸಾಧಕರು ಆ ಪ್ರಶಸ್ತಿಯನ್ನ ಅತ್ಯಂತ ತಾಳ್ಮೆಯಿಂದ ಸ್ವೀಕಾರ ಮಾಡಬೇಕೆಂದು ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ. ಮಾನ್ಯ ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಳ್ಳೇಶ್ವರ, ಹಾಗೆ ಪುಟ್ಟಪ್ಪ ತಂಬೂರಿಯವರು, ಸಾಹಿತಿಗಳು, ಸಂಘಟನಾಕಾರರು, ಅವರಿಗೆ ಪ್ರಶಸ್ತಿ ಪ್ರದಾನ ನೆರವೇರಲಿದೆ. ತದನಂತರದಲ್ಲಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಸರ್ವಾಧ್ಯಕ್ಷರಾದಂಥ ಆತ್ಮೀಯರಾದಂಥ ಪಾರ್ವತಿಬಾಯಿ ಕಾಶಿಕರ್ ಅವರಿಗೆ ಗೌರವ ಸನ್ಮಾನವನ್ನ, ಪ್ರಶಸ್ತಿ ಪ್ರದಾನವನ್ನ ಮಾನ್ಯ ಪರಮ ಪೂಜ್ಯರು ನೆರವೇರಿಸುತ್ತಿದ್ದಾರೆ.
ಶ್ರೀಮತಿ ಲಕ್ಷಿತಾ ಗಂಗಾವತಿ ಹಾಗೂ ಡಾಕ್ಟರ್ ರಾಜೇಂದ್ರ ಟಿ ಎಲ್ ಸ್ವೀಕರಿಸುವುದು ಒಂದು ಹೆಮ್ಮೆಯ ಕ್ಷಣ ಅಂತ ಹೇಳ್ತಾ ಇದ್ದಾರೆ. ವೇದಮೂರ್ತಿ
ಕಮಲಾಸನ ಸ್ಥಿತ ಸರಸ್ವತಿ ನೃತ್ಯತೋ ವಾಚಿನಿ ಸದಾ. ಅಪೂರ್ವ ಸಂಗಮವಾದಂಥ ಈ ಹೋತನಹಳ್ಳಿ ಗ್ರಾಮದಲ್ಲಿ ಶತಮಾನೋತ್ಸವ ಕಾರ್ಯಕ್ರಮ ಸಿದ್ಧಾರೂಢ ಸವಿ ನೆನಪು ಗ್ರಂಥ ಗೊತ್ತ ಇರ್ಲಿ ಅಂತ ಹೇಳ್ಕೊಂಡು ನನಗ ಅಭಿಮಾನಪೂರ್ವಕವಾಗಿ ನಾನು ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅವ್ರಿಗೆ ಅಂದ್ರ ಒಂದು ಕಾರ್ಯಕ್ರಮ ಮನ್ಯಾಗ ಒಂದು ಏನೋ ಒಂದು ದೇವ್ರ ಪೂಜೆ ಮಾಡ್ಬೇಕಾದ್ರೆ ಎಷ್ಟು ಫಜೀತಿ ಆಗ್ತದ, ಅದನ್ನ ಎಷ್ಟು ಮಂದಿ ಕೈ ಹಿಡಿಬೇಕಾಗ್ತದ ಅದು. ಆದ್ರೆ ಇಂಥ ಕಾರ್ಯಕ್ರಮ ಮಾಡಿ ಎಲ್ಲರಿಗೂ ತಲುಪ್ಲಿ, ಆಮೇಲೆ ಎಲ್ಲರೂ ಪುಸ್ತಕಗಳನ್ನ ಕೊಂಡು ಓದ್ರಿ ಅಂತ ಅನ್ನುವಂತ ಒಂದು ಅಭಿ ಅಭಿಲಾಷೆಯನ್ನ ಇಟ್ಕೋರಿ. ಯಾಕಂದ್ರೆ.
गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि। गानचतुराय गानप्राणाय गानान्तरात्मने गानोत्सुकाय गानमत्ताय गानोत्सुकमनसे गुरुपूजिताय गुरुदैवताय गुरुकुलस्थायिने गुरुविक्रमाय गुह्यप्रवराय गुरवे गुणगुरवे गुरुदैत्यगणक्षेत्रे गुरुधर्म सदाराध्याय गुरुपुत्र परित्रात्रे गुरुपाखण्ड खण्डकाय गीतसाराय गीततत्त्वाय गीतगोत्राय धीमहि गूढगुल्फाय गन्धमत्ताय गोजयप्रदाय धीमहि गुणातीताय गुणाधीशाय गुणप्रविष्टाय।
ಧೀಮಹಿ. ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ. ಗಜೇಶಾನಾಯ ಭಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ. ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ. ಗಜೇಶಾನಾಯ ಭಾಲಚಂದ್ರಾಯ ಶ್ರೀಗಣೇಶಾಯ.
ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತಹ ಪೂಜ್ಯರ ಪಾದಾರವಿಂದಗಳಿಗೆ ಪಣವಟ್ಟು, ಅದೇ ರೀತಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿಗೂ, ಅತಿಥಿ ಮಹೋದಯರಿಗೂ ಹಾಗೂ ವೇದಿಕೆ ಮುಂಭಾಗದಲ್ಲಿ ನಿಂತಿರ್ತಕ್ಕಂಥ ಎಲ್ಲ ಸದ್ಭಕ್ತರಿಗೂ ಕೂಡ ನನ್ನ ಹೃತ್ಪೂರ್ವಕವಾದಂಥ ಅನಂತ ಅನಂತ ಕೋಟಿ ಶರಣು ಶರಣಾರ್ಥಿಗಳನ್ನ ತಿಳಿಸ್ತಾ ನನ್ನ ಮಾತುಗಳನ್ನ ಮುಂದುವರಿಸ್ತಾ ಇದ್ದೇನೆ. ಇವತ್ತು ಮೊದಲೇದಾಗಿ ಹೇಳಬೇಕು ಅಂತಂದ್ರೆ ಇವತ್ತು ಒಂದು ವಿಶೇಷವಾದಂತಹ ದಿನ ಅಂತ ಹೇಳ್ಬೋದು. ಯಾಕೆ ಅಂತ ನೋಡೋದಾದ್ರೆ ಅಕ್ಷಯ ತೃತೀಯ ದಿನ ಇವತ್ತು ಬಸವ ಜಯಂತಿ ಅಂತ ಹೇಳ್ಬೋದು. ಅದೇ ರೀತಿ ಮೊದಲೇದಾಗಿ ಎಲ್ಲರಿಗೂ ಕೂಡ ಬಸವ ಜಯಂತಿ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇವತ್ತು ಮೊದಲೇದಾಗಿ ಬಸವಣ್ಣ ಅಂತ ತಗೊಂಡಾಗ ಇವರು ಮೊದಲೇದಾಗಿ ನಮ್ಗೆ ನೆನಪು ಬರೋದು ಹನ್ನೆರಡನೇ ಶತಮಾನದ ವಿಶ್ವಗುರುಗಳಾಗಿರ್ತಕ್ಕಂಥ ಬಸವಣ್ಣನವರು ಬಹಳಷ್ಟು ಒಂದು ವಿಶೇಷವಾದಂಥ ವಚನಕಾರರಾಗಿದ್ರು ಅಂತ. ಇವರೊಂದು ವಚನವನ್ನ ಬರೀತಾರೆ, ಏನು ಅಂತಂದ್ರೆ ಅಜ್ಞಾನದಿಂದ ಹುಟ್ಟಿತ್ತು ಅಹಂ ಮಮತೆ, ಅಜ್ಞಾನದಿಂದ ಹುಟ್ಟಿತ್ತು ಮನಸ್ಸು ಚಂಚಲ, ಅಜ್ಞಾನದಿಂದ ಹುಟ್ಟಿತ್ತು ಇಂದ್ರಿಯೋದ್ರೇಕ, ಅಜ್ಞಾನದಿಂದ ಹುಟ್ಟಿತ್ತು ತ್ರಿವಿಧ ಮಲ, ಅಜ್ಞಾನದಿಂದ ಹುಟ್ಟಿತ್ತು ಅತಿ ಕಾಂಕ್ಷೆ, ಅಜ್ಞಾನದಿಂದ ಹುಟ್ಟಿತ್ತು ರಾಗದ್ವೇಷ, ಅಜ್ಞಾನ ಅಂದ್ರೆ ಎಲ್ರಿಗೂ ಒಂದು ಮನಸ್ಸಿನಲ್ಲಿ ಬರೋದೇನು ಅಂತಂದ್ರೆ ಇಂದಿನ ಎರಡನೇದಾಗಿ ದ್ವಾಪರ ಯುಗ ಮತ್ತು ಪ್ರಸಾದವೆಂದನೀಯ ಈ ಒಂದು ಕಲಿಯುಗದಲ್ಲಿ ಶ್ರೀ ಗುರು ಶಿಷ್ಯಂಗೆ ವಂದಿಸಿ ಬುದ್ಧಿಯ ಕಲಿಸಿದರೆ ಆಗಲೇ ಮಹಾಪ್ರಸಾದವೆಂದನೀಯ ಗುಹೇಶ್ವರ ನಿಮ್ಮ ಕಾಲದ ಅದರಲ್ಲಿ ತ್ರೇತಾಯುಗ ಶುರುವಾಗಿತ್ತು ಅಕ್ಷಯ ತೃತೀಯ ದಿನ ಅನ್ನೋದ್ರಲ್ಲಿ ಅನುಮಾನ ಇಲ್ಲ ಅಂತ. ಅದಕ್ಕೋಸ್ಕರ ಅಕ್ಷಯ ತೃತೀಯ ದಿನ ಅಷ್ಟು ವಿಶೇಷವಾದಂತ ದಿನ ಅಂತ ಹೇಳ್ಬೋದು. ಕೇವಲ ತ್ರೇತಾಯುಗದ ಆರಂಭ ಅಷ್ಟೇ ಅಲ್ಲ, ಪರಶುರಾಮರು ದೇವರ ಅವತಾರವನ್ನು ಹೊತ್ತಿದ್ದು ಕೂಡ ಇದೇ ಒಂದು ದಿನ ಅಂತ. ಅದೇ ರೀತಿ ಇಡೀ ಜಗತ್ತಿನಲ್ಲಿ ಮಿತ್ರದ ಒಂದು ಸಂಬಂಧವನ್ನ, ಮಿತ್ರತ್ವದ ಒಂದು ಸಂಬಂಧವನ್ನ ಇಡೀ ಜಗತ್ತಿಗೆ ತೋರಿಸ್ಕೊಟ್ಟಿರ್ತಕ್ಕಂಥ ಕೃಷ್ಣ ಮತ್ತು ಸುಧಾಮ ಇಬ್ಬರು ನಮಗೆ ಗೊತ್ತು. ಸುಧಾಮ ಈ ಒಂದು ದ್ವಾರಕೆಯಲ್ಲಿ ಕೃಷ್ಣನನ್ನ ಭೇಟಿಯಾಗ್ಲಿಕ್ಕೆ ಹೋಗಿದ್ದು ಕೂಡ ಇದೇ ಒಂದು ಅಕ್ಷಯ ತೃತೀಯ ದಿನ ಅನ್ನೋದ್ರಲ್ಲಿ ಅನುಮಾನ ಇಲ್ಲ ಅಂತ. ಮಹಾಭಾರತವನ್ನ ನಾವು ನೋಡಿದ್ದೀವಿ. ನಾವು ಅಂತಂದ್ರೆ ರಾಮಚರಿತೆಯನ್ನ ಮತ್ತು ಮಾನಸದ ರಚನೆಯನ್ನು ಕೂಡ ಮಾಡಿದ್ದು ಇದೇ ಅಕ್ಷಯ ತೃತೀಯ ದಿನ ಅಂತ ಹೇಳ್ಬೋದು. ನೋಡಿ, ಅದೇ ರೀತಿ ಭಗೀರಥನ ಒಂದು ಕಥೆ ಎಲ್ರಿಗೂ ಗೊತ್ತು. ಏನು ಅಂತಂದ್ರೆ ಆತ ಈ ಒಂದು ಗಂಗೆಯನ್ನ ಧರೆಗಿಳಿಸ್ಲಿಕ್ಕೆ ಅಂತ ಶಿವನಿಗೆ ಒಂದು ಘೋರ ತಪಸ್ಸು ಮಾಡ್ತಾನೆ. ಆ ಒಂದು ಘೋರ ತಪಸ್ಸಿಗೆ ಈ ಒಂದು ಮೆಚ್ಚುಗೆಯನ್ನು ಪಡೆದು ಶಿವ ಏನ್ ಮಾಡ್ತಾನೆ, ಪ್ರತ್ಯಕ್ಷನಾಗಿ ಹೇಳ್ತಾನಂತೆ, ನಾನು ತನ್ನ ಜಟೆಯಲ್ಲಿರ್ತಕ್ಕಂಥ ಗಂಗೆಯನ್ನ ಧರೆ ಕಳಿಸ್ತೀನಿ ಅಂತ ಏನ್ ಮಾಡ್ತಾನೆ ಅಂತಂದ್ರೆ ಜಟೆಯಲ್ಲಿರ್ತಕ್ಕಂಥ ಗಂಗೆಯನ್ನ ಧರೆಗಿಳಿಸ್ಕೊಂಡು ಏನ್ ಮಾಡ್ತಾನೆ ಅಂತಂತಂದ್ರೆ ಇದು ಆ ಒಂದು ಇಳಿದಿರ್ತಕ್ಕಂಥ ಒಂದು ಪ್ರಸಂಗ ನಡೆದಿದ್ದು ಕೂಡ ಇದೇ ಒಂದು ಅಕ್ಷಯ ತೃತೀಯ ದಿನ ಅನ್ನೋದ್ರಲ್ಲಿ ಅನುಮಾನ ಇಲ್ಲ ಬಂಧುಗಳೇ ಅಂತ ಹೇಳ್ಬೋದು. ನೋಡಿ, ಅದೇ ರೀತಿ ಪಾಂಡವರ ಒಂದು ಪಾಂಡವರ ಈ ಒಂದು ಪಾಂಡವರಿಗೆ ಅಕ್ಷಯ ಪಾತ್ರ ಸಿಕ್ಕಿದ್ದು ಕೂಡ ಇದೇ ಅಕ್ಷಯ ಒಂದು ಅಕ್ಷಯ ಒಂದು ತೃತೀಯ ದಿನ ಅಂತ ಹೇಳ್ಬೋದು. ಅಂತ ಒಂದು ಅಕ್ಷಯ ತೃತೀಯ ಒಂದು ವಿಶೇಷವಾದಂತಹ ದಿನದಲ್ಲಿ ಇವತ್ತೇನ್ ಮಾಡ್ತಾ ಇದ್ದಾರೆ ಅಂದ್ರೆ, ಕೋಡಿಹಳ್ಳಿ ಪ್ರತಿಷ್ಠಾನದವರು ಏನ್ ಮಾಡ್ತಿದ್ದಾರೆ ಅಂದ್ರೆ ಸಾಧಕರನ್ನ ಗುರುತಿಸಿಕೊಂಡು ಇಲ್ಲಿ ಒಂದು ಸಾಧಕರಿಗೆ ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ಕೋಡಿಹಳ್ಳಿ ಪ್ರತಿಷ್ಠಾನದ ಬಗ್ಗೆ ಒಂದೇ ಒಂದು ಮಾತನಾಡೋದಾದ್ರೆ ಹೇಳ್ತಾರೆ ಏನು ಅಂತಂದ್ರೆ, ಕೋಡಿಹಳ್ಳಿ ಇದ್ರ ಅರ್ಥ ಏನು ಅಂತ ನೋಡೋದಾದ್ರೆ, ಕೋಟಿ ಕೋಟಿ ಸಾಧಕರನ್ನ ದಿನವಿಡೀ ಏನ್ ಮಾಡ್ತಾರೆ ಅಂದ್ರೆ ದಿನನಿತ್ಯ ಹುಡುಕೊಂಡು ಹಳ್ಳಿ ಹಳ್ಳಿಗೆ ಹೋಗಿ ಆ ಒಂದು ಸಾಧಕರನ್ನ ಗುರುತಿಸಿಕೊಂಡು ಅವರನ್ನ ಕರೆತಂದು ಇಂಥ ಒಂದು ಕಾರ್ಯಕ್ರಮದಲ್ಲಿ ಅವರನ್ನು ಗುರುತಿಸಿ ಅವರಿಗೆ ಒಂದು ಸನ್ಮಾನವನ್ನ ಮಾಡ್ತಾ ಇರ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಿರೋದು ಕೋಡಿಹಳ್ಳಿ ಪ್ರತಿಷ್ಠಾನ ಅಂತ ಅನ್ಬೋದು. ಅಂತ ಒಂದು ಕೋಡಿಹಳ್ಳಿ ಪ್ರತಿಷ್ಠಾನಕ್ಕೂ ಕೂಡ ನನ್ನ ಹೃತ್ಪೂರ್ವಕವಾದಂತಹ ಅನಂತ ಅನಂತ ಕೋಟಿ ಧನ್ಯವಾದಗಳನ್ನು ಹೇಳಿ ಒಂದು ಕ್ಷಣದಲ್ಲಿ ಆರಾಧಿಸ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ನನ್ನ ಒಂದು ಎಳ್ಳಷ್ಟು ಕಲೆಗೆ ಇಷ್ಟೊಂದು ಬೆಲೆ ಕೊಟ್ಟು ನನ್ನನ್ನು ಕರೆಸಿ ನನ್ನನ್ನು ಸನ್ಮಾನಿಸಿರ್ತಕ್ಕಂಥ ಕೋಡಿಹಳ್ಳಿ ಪ್ರತಿಷ್ಠಾನಕ್ಕೂ ಹಾಗೂ ಹೋತನಹಳ್ಳಿಯ ಒಂದು ಸಿದ್ಧಾರೂಢ ಮಠಕ್ಕೂ ಕೂಡ ನನ್ನ ಹೃತ್ಪೂರ್ವಕವಾದಂತಹ ಅನಂತ ಅನಂತ ಕೋಟಿ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಮಾಡಬೇಕಾಗುತ್ತೆ. ನಿಮ್ಮ ತಾಳ್ಮೆ ನಮ್ಮ ರಕ್ಷೆ, ಶ್ರೀರಕ್ಷೆ. ಆ ಸಿದ್ಧಾರೂಢರ ಶ್ರೀರಕ್ಷೆ ಎಲ್ಲರಿಗೂ ದೊರೆಯಲಿ ಅಂತ ಹೇಳಿ ಮತ್ತೊಮ್ಮೆ ಸಿದ್ಧಾರೂಢರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈಗ ಆತ್ಮೀಯ ವಿದ್ಯಾರ್ಥಿನಿಯರಿಂದ ಒಂದು ಭರತನಾಟ್ಯ. ಆ ಗೌರವಕ್ಕೆ ಮಹಾತ್ಮೀಯ.
ಭವಾಬ್ಧಿ ದಾಟಿದವ ಭವಾಬ್ಧಿ ದಾಟಿದವ ತಂಬೂರಿ ಮೀಟಿದವ. ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ ತಾಳವ ತಟ್ಟಿದವ ತಾಳವ ತಟ್ಟಿದವ ಸುರರೊಳು ಸೇರಿದವ ತಾಳವ ತಟ್ಟಿದವ ಸುರರೊಳು ಸೇರಿದವ ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ ತಾಳವ ತಟ್ಟಿದವ ಸುರರೊಳು ಸೇರಿದವ ತಾಳವ ತಟ್ಟಿದವ ಸುರರೊಳು ಸೇರಿದವ ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ. ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ ತಾಳವ ತಟ್ಟಿದವ ಸುರರೊಳು ಸೇರಿದವ ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ, ತಂಬೂರಿ ಮೀಟಿದವ ಭವಾಬ್ಧಿ ದಾಟಿದವ.
ನಾಡ್ಗೇರ್ ಪರ ಪ್ರದಾನವನ್ನ ಮಾಡಲಾಗುವುದು. ಆ ಮಹನೀಯರು ವೇದಿಕೆಗೆ ಆಗಮಿಸಬೇಕೆಂದು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಹಾಗೆ ಮೂರ್ತ್ಯಪ್ಪ ಗೇಮಪ್ಪ ಲಮಾಣಿ ಪ್ರಶಸ್ತಿ ಪ್ರದಾನವನ್ನ ಮಾಡಲಾಗುವುದು. ಹಾಗೆ ಬಸನಗೌಡ ರುದ್ರಗೌಡ ಪಾಟೀಲ್ ಅವರು ವೇದಿಕೆಯ ಮುಂದೆ ಉಪಸ್ಥಿತರಿರಬೇಕೆಂದು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಹಾಗೆ ಶ್ರೀ ಲಿಂಗರಾಗೆ ಮೂರ್ತ್ಯಪ್ಪ ಗೇಮಪ್ಪ ಲಮಾಣಿ ಇವರು ವೇದಿಕೆ ಪೂಜೆ ಮಹನೀಯರಿಗೆ ತುಂಬು ಹೃದಯದ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇವೆ. ಪರಮ ಪೂಜ್ಯರ ಆಗ್ತಾ ಇದ್ದೇನೆ. ಎಲ್ಲ ಪ್ರಶಸ್ತಿ ಪುರಸ್ಕೃತ ಮಹನೀಯರಿಗೆ ತುಂಬು ಹೃದಯದ ಧನ್ಯವಾದಗಳು. ಕೊನೆಗೊಳ್ತಾ ಇದೆ.
ಈಗ ಹೊಸಪೇಟೆಯಿಂದ ನಮ್ಮ ಸ್ನೇಹಿತರು ಚಲೋ ಮಾಡ್ತಾರೆ, ಪ್ರಾರಂಭ ಮಾಡ್ತಾ ಇದ್ದಾರೆ.
ಓಂ ನಮಃ ಶಿವಾಯ. ಶ್ರೀ ಗುರು ಸದ್ಗುರು ಸಿದ್ಧಾರೂಢ ಸ್ವಾಮಿಗೆ ಪಾದಾರವಿಂದಗಳಿಗೆ ಸ್ಮರಿಸುತ್ತಾ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಪರಮ ಪೂಜ್ಯ ಶ್ರೀಗಳಿಗೂ ಆ ಗಣ್ಯ ವ್ಯಕ್ತಿಗಳಿಗೂ ಮತ್ತು ವೇದಿಕೆ ಮುಂಗ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಸಾಧಕರಿಗೂ ಶಾಂತಿಯುತವಾಗಿ ಈ ನಮ್ಮ ಕಲೆಯನ್ನು ನೋಡ್ಬೇಕಂತ ತಮ್ಮಲ್ಲಿ ನಾನು ವಿನಂತಿಸುತ್ತೇನೆ. ಯಾಕಂದ್ರೆ ಇದು ಹಿಂದಿನ ಪರಂಪರೆಯಿಂದ ಬಂದಂಥ ಕಲೆ, ನಶಿಸಿ ಹೋಗುವಂಥ ಕಲೆಯನ್ನು ನಾವು ಏನೋ ಸಿದ್ಧಾರೂಢರು ಇಲ್ಲಿಗೆ ನಮ್ಮನ್ನ ಕರೆಸ್ಯಾರ. ನಾವು ಸಿದ್ಧಗಳು ಇಲ್ಲಿಗೆ ಬಂದಿವಿ ಅಂದ್ರೆ ನಿಮ್ಮ ಎಲ್ಲರ ಭಾಗ್ಯ ಅಂತ ತಿಳ್ಕೋಬೇಕು. ಯಾಕಂದ್ರೆ ಈ ಕಲೆಯನ್ನು ನಾವು ಪರಿವೀಕ್ಷಣವಾಗಿ ನೋಡ್ತಕ್ಕಂಥ ಕಲೆಯೇ ಈ ಕಲೆಯನ್ನು ನೋಡ್ರಿ. ಯಾಕಂದ್ರೆ ಪರಂಪರೆಯಿಂದ ಬಂದಂಥ ಕಲೆ, ಈ ಕಲೆ ನೋಡ್ಲಿಕ್ಕಾಗಿ ತಮ್ಮ ಮುಂದೆ ನಾವು ಪ್ರೇಕ್ಷಕರಲ್ಲಿ ವಿನಂತಿಸ್ತೀವಿ. ಓಂ ಗಜಾನನಂ ಭೂತಗಣಾದಿ ಸೇವಿತಂ ಕಪಿತ್ವೋ ಜಂಬಫಲಸಾರ ಭಕ್ಷಿತಂ ಉಮಾಸುತ ಶೋಕ ವಿನಾಶ ಕಾರಣಂ ನಮಾಮಿ ಮೇ ವಿಘ್ನೇಶ್ವರ ಪಾದ ಪಂಕಜಂ. ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವದತ್ತಂ ಗಗನ ಸುದಿಶಂ ತತ್ವಮಾಶದಿ ಲಕ್ಷ್ಯಂ ಏಕಂ ನಿತ್ಯಂ ವಿಮಾಲಚಲಂ ಸರ್ವದಿ ಸಾಕ್ಷ್ಯಭೂತಂ ಭಾವಾತೀತೆ ತ್ರಿಗುಣೈತಂ ಸಿದ್ಧಾರ್ಥಂ ಶುದ್ಧಾರ್ಥಂ ಶಾಂತಾರ್ಥಂ ಮಂಗಲಾರ್ಥಂ ಶಾಂತಿ ಓಂ ಸಮೋದಯಂ. ಸಿದ್ಧನ ನೆನದೊಡೆಯ ಶುದ್ಧ ಕಾಯಕ ನೋಡುವ ಸಿದ್ಧರ ಸಿದ್ಧ ಸರ್ವಸಿದ್ಧ ಸಕಲ ಸಿದ್ಧ ಕಾಡ ಸಿದ್ಧ ಕರೆ ಸಿದ್ಧ ಅಮೋಘ ಸಿದ್ಧ ಆರ್ಯಣ ಸಿದ್ಧ ಸಿದ್ಧರ ಸಿದ್ಧ ಗುರು ಸಿದ್ಧ ಹರ್ಕಿ ಸಿದ್ಧ, ನವಕೋಟಿ ಸಿದ್ಧ, ಶ್ರೀ ಗುರು ರೇವಣ ಸಿದ್ಧ, ಶ್ರೀ ಗುರು ಕರೆ ಸಿದ್ಧ, ಯತಾಳ ಯಾತಾಳ ಸಿದ್ಧ, ಭೂತಾಳ ಸಿದ್ಧ, ಸರ್ವ ಸಿದ್ಧ, ರತ್ನಗೋ ಸಿದ್ಧ, ಮಂತ್ರ ಸಿದ್ಧ, ಮನ ಸಿದ್ಧ, ಸಕಲ ಸಿದ್ಧ, ಸುಡುಗಾಡ ಸಿದ್ಧ, ನೋಡು ಪ್ರಭು ಕಪಿಲಿ ಸಿದ್ಧ ಮಲ್ಲಿನಾಥ, ಮುನ್ನೂರ ಮೂವತ್ತ್ ಮೂರು ಕೋಟಿ ದೇವನ ದೇವತೆಗಳ ಸ್ಮರಿಸುತ್ತಾ ಹರಕೆಯ ಮಾಡುವಂತ ಸುಡುಗಾಡ ಸಿದ್ಧ, ಸರ್ವ ಸಿದ್ಧ, ಸಿದ್ಧರ ಸಿದ್ಧ, ಸರ್ವ ಸಿದ್ಧ, ನಮ್ಮೆಲ್ಲರ ಕಾಯುವ ಶ್ರೀ ಗುರು ಸಿದ್ಧಾರೂಢ ಆವರನನ್ನು ನೆನೆಸುತ್ತಾ ಹರಿಹರಿಯ ಬ್ರಹ್ಮಾದಿಗಳ ಹರಿಯ ನೇತ್ರ ಕಮಲವನ್ನು ಧರಿಸಿ ಚರಿಸಿದ ಪಾದ ಸದೃಶ ಜೋದ್ದವಗೆ ವರವ ಬತ್ತಿದ ಪಾದ ಸುರಮುನಿಗಳ ಬಿಡದೆ ಪೂಜಿಸಿದ ಶ್ರೀಪಾದ ಪರಮ ಭರಿತರ ಘನಭರಿತ ಪಾದ ಮಂದಾರಗಿರಿಯಲ್ಲಿ ಮೂರ್ತಿ ಮಾಡಿದ ಪಾದ ಹಂದಕ ಸೂರ್ಯನ ತುಳಿದ ಪಾದ ನಂದಿ ಏರುವ ಪಾದ ಇಂದು ಶೋಭಿತ ಪಾದ ಸಿಂಧು ಬಲ್ಲಾಳ ವಂದನೆಯ ಪಾದ ದೃಢ ರಾವಣ ಶಿರವು ದರಳಿ ಗೊತ್ತಿದ ಪಾದ ಸಿರಿಯಾಳನ್ನ ಗೊಣಗೆ ಕೊರೆಗೆ ಕೊಯ್ಸಿದ ಪಾದ ಕುಂಬಾರನ ಮುಂದೆ ಕುಣಿದಾಡಿದ ಪಾದ ವಸತಿಯೊಳ ಈ ಪಾದ ಅರುಸು ಪಾದ ದಸರಯ್ಯ ದಾಸಯ್ಯ ಪಿಡದ ಮೋವದ ಪಾದ ದೇಶ ದಿಕ್ಕಿನೋಳ ಹಸುವಲ್ಲದ ಪಾದ ನನ್ನಯ್ಯ ನಾದಯ್ಯ ಸ್ವರಣಿ ಒಳಗಿರುವ ಪಾದ ಒಂದು ತಂದೆಗಳ ನಂಬಿದಂಥ ಪಾದ ಚೆನ್ನಯ್ಯನವರಿಗೆ ಮುಕ್ತಿ ತೋರಿದ ಪಾದ ಇನ್ನುಳಿದ ಗಣಕ್ಕೆಲ್ಲ ಐಕ್ಯ ತೋರಿದ ಪಾದ ನೀಲಲೋಚನೆ ಜಂಗಮ ನೋಚಿಸಿದ ಪಾದ ಬಾಲಮ್ಮನ ಪಾದ ಬಾಲಮ್ಮನ ಮಗನ ಪಾದ ಮೇಲಾದ ಶರಣರು ಮನಕ್ಕೆ ಮೆಚ್ಚಿದ ಪಾದ ಇಷ್ಟಲಿಂಗದ ಪಾದ ಸೃಷ್ಟಿ ಸದ್ಗುರು ಪಾದ ಶ್ರೀ ಗುರು ಸಿದ್ಧಾರೂಢರ ಪಾದ ನಮೋ ನಮೋ ಎನ್ನುತ್ತಾ ಓಂಕಾರ ಸ್ವರೂಪಣೇ ಶಿವ ಚನ್ನ ಬಸವೇಶ್ವರ ಕೂಡಲ ಸಂಗಮ ದೇವ. ಇದೇ ನೋಡಿ ನಮ್ಮ ಕಲೆಯನ್ನು ತಾವುಗಳು ವೀಕ್ಷಿಸಿ, ಯಾಕಂದ್ರೆ ಕಲೆ ಪ್ರದರ್ಶನ ಮಾಡ್ತಾರೆ ಈಗ ನಮ್ಮ ಸ್ನೇಹಿತರು. ನಾವು ಹಂಪಿ ವಿಜಯನಗರ ಜಿಲ್ಲೆ, ಅವರು ಬಾಗಲಕೋಟೆ ಜಿಲ್ಲೆಯಿಂದ ಬಂದಿದ್ವಿ. ನಮ್ಮಲ್ಲಿ ಏನಂದ್ರ ಹನ್ನೊಂದು ಮತ್ ಬಡ ಮಕ್ಕಳ ಅನಾಥ ಮಕ್ಕಳದ್ದು ಶುಭ ವಿವಾಹ ಮಾಂಗಲ್ಯ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ ಹಂಪಿಯಲ್ಲಿ ಮುಂದಿನ ತಿಂಗಳಲ್ಲಿ. ಆ ದೃಷ್ಟಿಯಿಂದ ತಾವೆಲ್ಲರೂ ಪ್ರೇಕ್ಷಕರು ನೋಡಿ ನಮ್ಮ ಕಲೆಯನ್ನು ಮೆಚ್ಚಿಸಿ ತಮ್ಮ ಕೈಲಾದಂಥ ಸಹಾಯ ಸದಾಕಾರ ನಡೆಸಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸುತ್ತಾ ನಮ್ಮ ಕಾರ್ಯಕ್ರಮ ಮುಂದುವರಿಸ್ತೇವೆ. ಓಂ ಶ್ರೀ ಗುರು ಸಿದ್ಧಾರೂಢ.
ಹಾ, ಆಯ್ತಲ್ಲ.